ಕೋಲಾರ ಜಿಲ್ಲಾ ಪೊಲೀಸು ಇವತ್ತು ದಿವಸ ದ್ವಿಚಕ್ರ ವಾಹನರಿಗೆ ಅವರ ಒಂದು ಪ್ರಯಾಣದಲ್ಲಿ ಸುರಕ್ಷಿತ ಮತ್ತು ಗೌರವಯುತವಾದಂಥ ಒಂದು ಪ್ರಯಾಣ ಕಳ್ಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಮಾನ್ಯ ಪೊಲೀಸ್ ವರಿಷ್ಠ ಅಧಿಕಾರಿ ಇಡೀ ಜಿಲ್ಲಾ ಪೊಲೀಸ್ ತಂಡ ಡಿಸೆಂಬರ್ 1, 2025ರಿಂದ ಹೆಲ್ಮೆಟ್ ಧರಿಸಿ ಅಭಿಯಾನವನ್ನು ಮಾಡಿರ್ತಕ್ಕಂಥದ್ದು ಮತ್ತು ಕಡ್ಡಾಯವಾಗಿ ಗುಣಮಟ್ಟದ ಹೆಲ್ಮೆಟ್ನ ಬಳಸಿ ಚಾಲನೆ ಮಾಡಬೇಕಂತೇಳಿ ಏನು ಪೊಲೀಸ್ ಇಲಾಖೆಯಿಂದ ಸರಿಸುಮಾರು ಒಂದು ತಿಂಗಳಿಂದ ಎಲ್ಲ ಮಾಧ್ಯಮದ ಮೂಲಕ, ಸಾಮಾಜಿಕ ಜಾಲದ ಮೂಲಕ ಏನು ಜಾಗೃತಿ ಮೂಡಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಆಗಿತ್ತು. ಅದರ ಭಾಗವಾಗಿ ನಿನ್ನೆ ಅಂದರೆ 1ನೇ ತಾರೀಕು ಬೆಳಿಗ್ಗೆ 9ರಿಂದ ಪೊಲೀಸ್ ಇಲಾಖೆ ಮುಖ್ಯ ರಸ್ತೆಗಳಲ್ಲಿ ತಡೆದು ಅವರಿಗೆ ಯಾರು ಹೆಲ್ಮೆಟ್ ಧರಿಸಿರೋದಿಲ್ಲ ಅವರಿಗೆ ತಡೆ ಹಿಡಿದು ಹೆಲ್ಮೆಟ್ ಖರೀದಿ ಮಾಡ್ಕೊಂಬಂದು ನೀವು ಹೆಲ್ಮೆಟ್ ಧರಿಸ್ಕೊಂಡು ಹೋಗುವಂಥದ್ದು ಆಗಬೇಕು ಅಂತೇಳಿ ಅವರು ನಮ್ಮ ಇಲಾಖೆಯಿಂದ ಆದೇಶ ಮಾಡಿದರು. ಇಲ್ಲಿ ಅವ್ರಿಗೆ ಫೈನ್ ಕಟ್ಟೋದು, ಫೈನ್ ತಗೊಳ್ಳೋಂಥ ಮುಖ್ಯ ಅಲ್ಲ. ಇಲ್ಲಿರ್ತಕ್ಕಂಥದ್ದು ಜೋಪಾನವಾಗಿ ಸುರಕ್ಷಿತವಾಗಿ ಪ್ರಯಾಣ ಮಾಡಬೇಕನ್ನೋದೇ ಉದ್ದೇಶ ಆಗಿದೆ ಇಲಾಖೆದು. ಹಾಗಾಗಿ ಏನು ನಿನ್ನೆಯಿಂದ ಭಾಳ ಒಂದು ಕ್ರಾಂತಿಕಾರಿ ರೀತಿಯಲ್ಲಿ ಜಿಲ್ಲೆಯಲ್ಲಿ ಹೆಲ್ಮೆಟ್ ಧರಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಭಾಳ ಯಶಸ್ವಿಯಾಗಿ ನಡೀತಾ ಇದೆ. ಆ ನಿಟ್ಟಿನಲ್ಲಿ ಇವತ್ತು ದಿವಸ 2ನೇ ತಾರೀಕು ಕೂಡ ನಾನು ಕೂಡ ಸ್ವಯಂ ಪ್ರೇರಿತನಾಗಿ ನಮ್ಮ ಸಂಸ್ಥೆಯಿಂದ ಮತ್ತು ವೈಯಕ್ತಿಕವಾಗಿ ಸರಿಸುಮಾರು 250ಕ್ಕೂ ಹೆಚ್ಚು ಹೆಲ್ಮೆಟ್ಗಳನ್ನು ಯಾರಿಗೆ ಹೆಲ್ಮೆಟ್ ಧರಿಸಿರೋದಿಲ್ಲ ಅವರಿಗೆ ನೇರವಾಗಿ ನಾವೇ ತಡೆದು, ಅಂದರೆ ಪೊಲೀಸ್ ಇಲಾಖೆಯಿಂದ ಅವ್ರಿಗೆ ಗುರುತು ಮಾಡಿ ಅವ್ರಿಗೆ ಹೆಲ್ಮೆಟ್ ಧರಿಸಿ, ಮತ್ತು ಹೆಲ್ಮೆಟ್ನ ಎಲ್ಲೆಲ್ಲ ಎರಡು ದ್ವಿಚಕ್ರ ವಾಹನ ಬಳಸ್ತಾರೆ ಆ ಸಮಯದಲ್ಲಿ ಹೆಲ್ಮೆಟ್ ಬಳಸಲೇಬೇಕು ಅಂತೇಳಿ ಏನು ಪೊಲೀಸರ ಸೂಚನೆ ಮೇರೆಗೆ ಅವ್ರು ಕಳಿಸ್ಕೊಡೋದಾಗ್ತಾ ಇದೆ. ಉತ್ತಮ ಪ್ರತಿಕ್ರಿಯೆ ಪೊಲೀಸ್ ಇಲಾಖೆ ಜೊತೆಗೆ ಸಾರ್ವಜನಿಕರು ಅತ್ಯುತ್ತಮವಾದ ಒಂದು ಒಂದು ವಿಚಾರವಾಗಿ ಅವರಿಗೆ ಸಹಕಾರ ನೀಡ್ತಾ ಇದ್ದಾರೆ. ಪೊಲೀಸ್ ಇಲಾಖೆ ಕೂಡ ಸಾರ್ವಜನಿಕ ಕೂಡ ಈ ಸಂದರ್ಭದಲ್ಲಿ ಶುಭ ಕೋರ್ತೀನಿ. ಮತ್ತೊಮ್ಮೆ ಹೇಳಲಿಕ್ಕೆ ಬಯಸ್ತೀನಿ, ದ್ವಿಚಕ್ರ ವಾಹನ ಸವಾರರು ಪ್ರತಿಯೊಬ್ಬರು ಕೂಡ ಗುಣಮಟ್ಟದ ಏನು ಹೆಲ್ಮೆಟ್ಗಳನ್ನು ಬಳಸಿ ಅದನ್ನು ಸುರಕ್ಷಿತವಾದಂಥ ಪ್ರಯಾಣ ಮತ್ತು ಅವರು ಜೀವ ಉಳಿಸೋದ್ರ ಜೊತೆಗೆ ಅವ್ರ ಕುಟುಂಬವನ್ನು ಕೂಡ ಉಳಿಸ್ದಂಗೆ ಆಗ್ತದೆ ಅನ್ನೋ ನಿಟ್ಟಿನಲ್ಲಿ ಇವತ್ತು ಏನು ಅಭಿಯಾನ ನಡೀತಾ ಇದೆ, ಈ ಅಭಿಯಾನಕ್ಕೆ ಕೈ ಜೋಡಿಸಿದ ಸಾರ್ವಜನಿಕರು ಮತ್ತು ಪೊಲೀಸ್ ಇಲಾಖೆಗೆ ನಾನು ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಇಷ್ಟಪಡ್ತೇನೆ.